ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ ತಾಯಿ, ಇಲ್ಲ. ಬಂದ ವರಗಳೆಲ್ಲ ಮಾನವತೆ ಇಲ್ಲದೆ ವರದಕ್ಷಿಣೆ ಅನ್ನೋ ಭೂತನ ಕಾಡ್ತಾ ಇದಾರೆ. ಆದ್ರೆ ನನ್ನ
ಕಾಲೇಜ್ ಹುಡುಗಿರು ಓಡಾಡೋ ದಾರಿಲಿ ಇದ್ಯಾವ್ದೋ ಹಳೇ ಮುದಿ ಮೋಟ್ರು ನಿಂತ್ಕೊಂಡಿದ್ಯಲ್ಲ, ಇಲ್ಲೇ ಯಾವ್ದಾದ್ರೂ ಒಬ್ಬ ಸೆಕ್ಸಿ ಬಾಯ್ ನಿಂತ್ಕೊಂಡಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು.
ಮಾವ ಮಾವ, ಈ ಕಡೆ ಏನಾದ್ರು ನಲ್ಲಿ ನೀರು ಸುರಿತಿದ್ರೆ ನನ್ನ ಸ್ಪ್ಯಾನರ್ನಿಂದ ಮೇಣ ಹಾಕಿ ಬಂದ್ ಮಾಡ್ಬಿಡ್ತೀನಿ ಹೇಳ ಮಾವ.
ಏನು ನೀನು ಬಂದ್ ಮಾಡ್ತೀಯಾ?
ಹೌದಾ ಕಣಮ್ಮಿ,
ಮೊದಲು ಹಲ್ಲಲ್ಲಿ ಕಿಂಡಿಯಾಗಿರೋದನ್ನ ಬಂದ್ ಮಾಡ್ಕೊ ನೀನು.
ಮುಚ್ಚಿಸ್ಕೊಂಡ್ರೆ ಆಯ್ತಾ ಬಿಡಮ್ಮಿ.
ಬಂದು ಬಂದು ನಮ್ಮಪ್ಪನೇ ಮಾವ ಅಂತ ಕರಿತೀಯದಲ್ಲೇ, ಯಾರ ನೀನು? ಹೆಂಗಾಯ್ತ ಮೈಗೆ ನಿಂಗೆ?
ನನ್ನ ಮೈಗ ಇನ್ನೂ ಅಷ್ಟು ನೀರು ಬೀಳದೆ ಬೆಣ್ಣೆ ಹಂಗೆ ಬೆರ್ತೈತೆ ಹುಡುಗಿ, ಬೆರ್ತೈತೆ.
ಲೇ, ಯಾರ ನೀರು ವಯಸ್ಸು?
ನ್ಯಾಯ ದೇವತೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ನಿರಪರಾಧಿ ಕಣ್ಣಿಗೆ ಅಪರಾಧ ಪಟ್ಟ ಕಟ್ಟ ಕಾನೂನು ಇಂದು ನಿನ್ನದು. ನನ್ನ ಜಯಂತನ ತಂಗಿಯನ್ನು ಸುಖದ ಸಂಸಾರದ ನೌಕೆಯಲ್ಲಿ ತೇಲಿಸ್ತೀನಿ ಅಂತ ಹೇಳಿ ಮನೆ ಮಠ ಆಸ್ತಿ.
ಯಾವಾಗ ಹೋಗ್ಬಿಟ್ಲು ಆ ಭಯಕ್ಕೆ ನಾವು ನಿಮ್ಮನ್ಯಾರು ಕರೀಲಿಲ್ಲ. I am so sorry ಮಾವಯ್ಯ.
ಏನಮ್ಮ ವಿಶ್ರಾಮ್, ನಾನು ಡ್ಯೂಟಿಗೆ ಹೋಗಿದ್ದೀನಪ್ಪ, ಅಮರು ಅವ್ರ ಕೆಲ್ಸಕ್ಕೆ ಹೋಗಿದ್ದ.
ಅಲಲಲಲಲಲಲಲಲಲೇ, ಯಾಕೆ ಕೇಳ್ಬಾರ್ದಾ? ಒಣಗೋಗಿರೋ
ಹೇಳಮ್ಮಿ, ಯಾರೋ ಬೇಡ ನಾನು
ಒಣಗೋಗಿರೋ ಸೀಗೆಕಾಯಿ ಇರೋ ತರ ನೀರ್ ಗಂಟೆ.
ನಾನೆಲ್ಲ ಒಳ್ಳೆ ತಾಕತ್ತಾಗಿದ್ದೀನಿ ಕಣಮ್ಮಿ.
ಅಯ್ಯ, ಇದೆಯಾ ಮೂರಡಿ ಇದೆಯಾ ಅಷ್ಟೇ ನೀನು. ನಾನೇನೋ ಪಿನ್ನಿಲ್ದೆ ಸಣ್ಣಗಿದ್ದೀನಿ. ಮಾತಾಡಿ.
ಹೌದು ಕಣಮ್ಮಿ.
ಲೇ ಕಾಮು, ಇವರು ತುಂಬಾ ದೊಡ್ಡ ಮನ್ಸರು ಕಣೆ.
ಆ ಆ
ಇವ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ಬೇಡ. ಮುಂದೆ ಸರ್ಕಾರ ಒಂದ್ ರೂಪಾಯಿ ಮೇಲೆ ಇವರ ಫೋಟೋನ ಬೇರೆ ಹಾಕಿಸ್ತಾರೆ ಕಣೆ.
ಆ ಆ ಈ ಮುಸುಡಿಯ ಒಂದ್ ರೂಪಾಯಿ ನಾಣ್ಯದ ಮೇಲೆ ಈ ಮುಸುಡಿ.
ಒಪ್ಪಿಕೊಂಡ ನಿಲ್ಲ ಬ್ಯಾಡಮ್ಮ, ಎದಿ ಗಾಬರಿಯಾಗತೈತಿ.
ನಾಟಕ ಅಲ್ಲ,
ಅಪ್ಪಟ ಸತ್ಯ. ನಿಮ್ಮಣ್ಣ ವಿಶ್ರಾಂತ್ ಹಣದ ಆಸೆಗೋಸ್ಕರ ನಿಮ್ಮ ಮೊದಲನೇ ಅತ್ತಿಗೆ ಗೀತನ್ನ ತಾನೇ ತನ್ನ ಕೈಯಾರ ಕೊಲೆ ಮಾಡಿಬಿಟ್ಟ. ಹಣದ ದುರಾಸೆಯಿಂದ ನನ್ನನ್ನ ಮದುವೆ ಮಾಡ್ಕೊಂಡ. ಈಗ ಅವನೆಲ್ಲ. ಸಂಭ್ರಮ ಯಾಕೇನು ಬಂದಿಲ್ಲ? ಬರ್ಲಿ.
ಹಲೋ ಮೇಡಮ್, ಸಾರಿ, ಬರೋ ಸ್ವಲ್ಪ ಲೇಟ್ ಆಯ್ತು.
It's okay, no problem. ಇನ್ಮುಂದೆ ನಮ್ಮಿಬ್ರ ನಡುವೆ ಈ ಮೇಡಮ್ ಎಲ್ಲ ಅಷ್ಟು ಚೆನ್ನಾಗಿರಲ್ಲ ಅನ್ಸುತ್ತೆ.
ಓ, ಅರ್ಥವಾಯ್ತು ಬಿಡಿ. ನಾನು ಇನ್ಮೇಲೆ ನಿಮ್ಮ ಏಕವಚನದಲ್ಲೇ ಕರೀತೀನಿ. ಅದ್ ಸರಿ, ನನ್ನ ಫೋನ್ ಮಾಡಿ.
ಜಿನು ಜಿನುಗೋ ಜೇನ ಹನಿ ನಿನು.